Hi hello namaska, welcome back to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ನೀವು ಮಾಡೋ ಲೈಕಿಂದ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ ಬಟ್ ಲೈಕ್ ಮಾಡ್ತಾ ಇಲ್ಲ, ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಇನ್ನು ಮಾರ್ನಿಂಗ್ ಇವತ್ತು ಜಿಶು ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಮಾರ್ನಿಂಗ್ ಅವನು ಹೋಗಿದ್ದಾನೆ. ಮಾರ್ನಿಂಗಿಂದ ನಾನೇನು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಇಷ್ಟು ದಿನ ಫಿಫ್ಟೀನ್ ಡೇಸ್ ಸ್ವಲ್ಪ ಲೇಟಾಗಿ ಎದ್ದೊಳ್ತಾ ಇದ್ದೆ ಅಲ್ವಾ. ಸೊ ಇವತ್ತು ಹಾಗೆ ಸ್ವಲ್ಪ ಲೇಟ್ ಆಯಿತು ಜಿಶುಗೆ ಸ್ಕೂಲ್ಗೆ, ಅದಕ್ಕೋಸ್ಕರ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಬೇಗ ಬೇಗ ಅಡುಗೆ ಮಾಡಿ ಅವ್ನು ಕಳಿಸ್ಬಿಟ್ಟೆ. ಇನ್ನು ಅವನು ಹೋದ್ಮೇಲೆ ಇನ್ನು ಕೃತಿಕಾನು ಎದ್ದೊಳಿದ್ಲು. ಕೃತಿಕಾ ಎದ್ದೊಳಿದ್ಮೇಲೆ ನನ್ನ ಹುಡುಕ್ತಾಳಲ್ವ. ಸೊ ಫಿಫ್ಟೀನ್ ಡೇಸಿಂದ ಜೊತೆಯಲ್ಲಿದ್ದರು. ಅಣ್ಣ ಇಲ್ಲ ಸ್ಕೂಲ್ಗೆ ಹೋಗಿದ್ದಾನೆ ಅಂತ ಹೇಳಿದ್ದಕ್ಕೆ ನೋಡಿ ಸ್ವೆಟರ್ ಹಾಕ್ಕೊಂಡು ನಾನು ಹೋಗಬೇಕು ಬಾ ಶೂ ಹಾಕು ಅಂತೇಳಿ ಫುಲ್ ಇದು ಮಾಡ್ತಾಯಿದ್ದಾಳೆ. ಅದಕ್ಕೆ ಇಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಹೋಗೋಣ ಬಾ ಅಂತ ಹೇಳಿದ್ದಕ್ಕೆ ಮತ್ತೆ ಬಿಚ್ಚುತ್ತಾ ಇದ್ದಾಳೆ. ಸೊ ಅವಳಿಗೆ ಫುಲ್ ಅಭ್ಯಾಸ ಆಗಿಬಿಟ್ಟಿದೆ. ಮತ್ತೆ ಇವಾಗ ಅವಳು ಸೆಟ್ ಆಗೋದಷ್ಟಕ್ಕೆ ಇನ್ನೊಂದು ಟೂ ಡೇಸ್ ತೊಗೊತಾಳೆ ಅವ್ರ ಅಣ್ಣ ಇಲ್ಲ ಅನ್ನೋದಕ್ಕೆ ಸೆಟ್ ಆಗೋದಕ್ಕೆ. ಇನ್ನು ಮಾರ್ನಿಂಗ್ಗೆ ಬೇಗ ಬೇಗ ಅದು ಇದು ಎಲ್ಲ ತೆಗೆದುಬಿಟ್ಟು ಅಲ್ಲೇ ಕಿಚನಲ್ಲೇ ಇಟ್ಬಿಟ್ಟಿದ್ದೀನಿ, ಎಲ್ಲ ಏನೂ ಎತ್ತಕ್ಕಿಲ್ಲ. ಅದಕ್ಕೋಸ್ಕರ ಏನು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಕಿಚನೆಲ್ಲನೂ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಡ್ಲಿ ಅದು ಮಾಡಿದ್ದೆ. ಸೊ ಅದಕ್ಕೆ ಅವನಿಗೆ ಚಟ್ನಿಗೆ ಎಲ್ಲದಕ್ಕೂ ರೆಡಿ ಮಾಡಿದ್ದೆ, ಎಲ್ಲ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ಇನ್ನು ಮೊಸರು ಹಾಕಿದ್ದೆ, ಎಪ್ಪು ಹಾಕಿದ್ದೆ ಹಾಲಿಗೆ. ಸೊ ಅದಾಗಿದೆ ಇಲ್ವ ಅಂತ ಚೆಕ್ ಮಾಡಿಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟುಬಿಟ್ಟೆ. ಇಲ್ಲಾಂದರೆ ಇರುವಾಗ ವಿಂಟರಲ್ಲಿ ತುಂಬ ಕಷ್ಟ ಅದು ಮೊಸರಾಗೋದು, ಸ್ವಲ್ಪ ಗಟ್ಟಿಯಾಗೋದು ತುಂಬ ಕಷ್ಟನೇ ಇದೆ. ಅದು ಅಲ್ಲದೆ ತುಂಬ ಹೊತ್ತು ಆಚೆ ಇಟ್ಟರೆ ಹುಳಿ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಆಗಿದೆ ಅನ್ನಿಸ್ತು. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಇನ್ನು ಕೃತಿಕಾಗಿ ಬಂದು ಎಗ್ ಕೊಡ್ತಾಯಿದ್ದೀನಿ. ಸೊ ಅದನ್ನು ಸ್ವಲ್ಪ ಹೊತ್ತಾದಮೇಲೆ ಏನಾದರೂ ಇಡ್ಲಿ ಇಷ್ಟ ಇದ್ದರೆ ಇಡ್ಲಿ ತಿನ್ನಲಿ ಅಂತ ಹೇಳ್ಬಿಟ್ಟು ಫಸ್ಟ್ ಎಗ್ ಕೊಡ್ತಾಯಿದ್ದೀನಿ. ಎಗ್ ಮಾಡಿಕೊಟ್ಟಿದ್ದೆ ಜಿಶುಗೂ ತಿನ್ನೋಗೋದಕ್ಕೆ ಅಂದರೆ ಎಗ್ ಮಾಡಿದ್ದೆ. ಸೊ ಅದಕ್ಕೆ ಅವಳಿಗೂ ಕೊಟ್ಟೆ. ನೋಡಿದ ತಕ್ಷಣ ಅವಳು ಬೇಕು ಅಂತಾಳೆ. ಇನ್ನು ಈ ವಿಂಟರಲ್ಲಿ ನಂಗೆ ಬ್ಲ್ಯಾಂಕೆಟ್ ಇರಲೇಬೇಕು, ಚಳಿ ಆಗ್ತಾನೆ ಇರುತ್ತೆ, ಮನೆಯೆಲ್ಲ ಸ್ವಲ್ಪ ತಣ್ಣಗಿರುತ್ತೆ ಕೆಳಗಡೆ ಎಲ್ಲನೂ. ಅದಕ್ಕೋಸ್ಕರ ಎಲ್ಲ ಅಲ್ಲಿ ಬ್ಲ್ಯಾಂಕೆಟ್ ಇದ್ದರೆ ಸೊ ಅವಳು ಅದನ್ನು ಹೊದ್ಕೊಂಡು ಕುತ್ಕೊಂಡಿದ್ದಾಳೆ. ಇನ್ನು ಆಫ್ಟರ್ನೂನ್ಗೆ ಸ್ವಲ್ಪ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಸೋಯಾ ಚಂಕ್ಸ್ ನೆನೆಸಿಡ್ತಾ ಇದ್ದೀನಿ. ಸೊ ಆಫ್ಟರ್ನೂನ್ ನಾನು ಮಾಡೋ ಅಷ್ಟೊತ್ತಿಗೆ ಅದು ಒಂದು ಫೈವ್ ಟೆನ್ ಮಿನಿಟ್ಸ್ ಆದರೂ ನೆನೆಸಿಡ್ಬೇಕಲ್ವ ಬಿಸಿನೀರಲ್ಲಿ. ಅದಕ್ಕೆ ನಾನು ಇನ್ನು ಯಾವಾಗ ಮಾಡ್ತೀನಿ ಏನೋ ಗೊತ್ತಿಲ್ಲ. ಸೊ ಸಡನ್ನಾಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೆನೆಸಿಡ್ತಾ ಇದ್ದೀನಿ. ಇವಾಗ ನೆನೆಸಿಟ್ಬಿಟ್ಟು ಪಾಪುಗೆ ಏನಾದರೂ ಸ್ವಲ್ಪ ಹಾಲು ಅದು ಕೊಡೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸ್ತಾ ಇದ್ದೀನಿ. ಫೈನಲಿ ಕೃತಿಕಾ ಹಾಲು ಕುಡಿಯೋದು ಕಲ್ತ್ಕೊಬಿಟ್ಲು. ಸೊ ಅವಳು ಚಿಕ್ಕವಾಗಿಂದ ಹಾಲೇ ಕುಡಿತಾ ಇರಲಿಲ್ಲ. ನಾನು ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದಾಗಿಂದ ಹಾಲೇ ಕುಡಿತಾ ಇರಲಿಲ್ಲ, ಹಾಲು ಬಿಟ್ಬಿಟ್ಟಿದ್ರು. ಡಾಕ್ಟ್ರು ತುಂಬ ಹೇಳಿದ್ರು, ಎಲ್ಲ ಟ್ರೈ ಮಾಡು ಏನೋ ಅದು ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟು ಟ್ರೈ ಮಾಡಿದ್ರು ಕುಡಿತಾ ಇರಲಿಲ್ಲ. ಲಾಸ್ಟ್ ಫೈನಲಿ ಸ್ವಲ್ಪ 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 ಕೊಟ್ಟು ಇವಾಗ ಸ್ವಲ್ಪ ಒಂದು ಗ್ಲಾಸ್ ಹಾಲು ಕುಡಿತಾಳೆ ಡೈಲಿ, ಒಂದು ಗ್ಲಾಸ್ ಹಾಲು. ಇವಾಗ ಸ್ವಲ್ಪ ಹ್ಯಾಪಿಯಾಗಿರುತ್ತೆ. ಇವಾಗ ಎಲ್ಲಿಗಾದ್ರೂ ಹೋದಾಗ ಬಾಟಲಲ್ಲಿ ಹಾಕ್ಕೊಂಡು ಹೋದ್ರೂ ಸಾಕು ಕುಡಿತಾಳೆ. ಸೊ ನನಗೆ ಇವಾಗ ಆ ಪ್ರಾಬ್ಲಮ್ ಹೋಯಿತು. ಇನ್ನೊಂದೇನೆಂದರೆ Krithika already potty training ready ಆಗಿಬಿಟ್ಟಿದ್ದಾಳೆ. ಪಾಟಿ ಟ್ರೈನಿಂಗ್ ಆಗಿದೆ ಅವಳು ಆವಾಗಲೇ ಅವಳಿಗೆ.
ಇವಾಗ ಮನೇಲಿ ಡೈಪರ್ ಹಾಕ್ತಾಯಿಲ್ಲ, ಪಿ ಆಗಲಿ ಪೂ ಆಗಲಿ ಬಂದರೆ ಅವಳೇ ಹೇಳ್ಬಿಡ್ತಾಳೆ, ನೋಡಿ ಇಲ್ಲಿ ಪಿ ಹೋಗಬೇಕು ಅಂತ ಪ್ಯಾಂಟ್ ಬಿಚ್ಚುತ್ತಾ ಇದ್ದಾಳೆ. ಬಂದು ಹೇಳ್ಬಿಡ್ತಾಳೆ ಪಿ ಬಂದರೆ ಅಮ್ಮ ಪಿ ಅಂತ ಹೇಳ್ಬಿಟ್ಟು. ಇನ್ನು ಪೂ ಬಂದರೆ ಕರ್ಕೊಂಡು ಹೋಗ್ತಾಳೆ ಬಾತ್ರೂಮ್ಗೆ. ಸೊ ನಮ್ಮ ಇಬ್ಬರು ಮಕ್ಳಿಗೂ ನನಗೆ ಆ ಯೋಚನೆ ಇಲ್ಲ, ನನಗೆ ಸ್ವಲ್ಪ ಭಯ ಇತ್ತು. ಅಂದರೆ ಜಿಶುಗೆ ಈ ಟೈ ಈ ಏಜಲ್ಲಿ ನಾನು ಇಂಡಿಯಾಗೆ ಹೋಗಿದ್ದೆ, ಅವನು ಬೇಗ ಕಲ್ತ್ಬಿಟ್ಟ ಪಾಟಿ ಟ್ರೈನಿಂಗ್ ಎಲ್ಲನೂ. ಬಟ್ ಕೃತಿಕಾಗೆ ಯಾವ ರೀತಿ ಕಲಿಸೋದು ಅಂತ ಸ್ವಲ್ಪ ಭಯ ಇತ್ತು. ನಮ್ಮ ಹಸ್ಬೆಂಡ್ ಒನ್ ಡೇ ಕರ್ಕೊಂಡೋಗಿ ನೋಡಿಸಿದ್ರು. ಸೊ ಆವಾಗಿಂದ ಸರಿ ಒಂದ್ಸಲ ಇವ್ರು ಸ್ಟಾರ್ಟ್ ಮಾಡಿದಾರಲ್ವ ಅಂತ ಹೇಳ್ಬಿಟ್ಟು ನಾನು ಹಾಗೆ ಕಂಟಿನ್ಯೂ ಮಾಡಿದೆ. ಥರ್ಡ್ ಡೇಗೆಲ್ಲ ಫುಲ್ ಕಲ್ತ್ಬಿಟ್ಲು. ಸೆಕೆಂಡ್ ಡೇವರೆಗೂ ಅಷ್ಟೇ, ಎಲ್ಲಂದ್ರೆ ಅಲ್ಲೇ ಮಾಡ್ತಾಯಿದ್ಲು. ಥರ್ಡ್ ಡೇಗೆ ಹೇಳೋದು ಕಲ್ತ್ಬಿಟ್ಲು, ಅಮ್ಮ ಪಿ ಹೋಗಬೇಕು ಅಂತ ಹೇಳ್ಬಿಟ್ಟು. ಇವಾಗ ಆರಾಮಾಗಿ ಮನೇಲಿ ಡೈಪರ್ ಹಾಕಿದ್ರೆ ಒಪ್ಪಲ್ಲ ಅವಳು, ಮನೇಲಿ ಡೈಪರ್ ಹಾಕೋಕ್ಕೆ ಬಿಡಲ್ಲ. ಮಲಗುವಾಗ ಮಾತ್ರ ಡೈಪರ್ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಔಟ್ಸೈಡ್ ಎಲ್ಲಿಗಾದ್ರೂ ಡೈಪರ್ ಹಾಕೊಂಡು ಹೋದ್ರೂ ಅಲ್ಲಿ ಬಂದರೂ ಬಿಚ್ಚೋಕೆ ಕೇಳ್ತಾಳೆ, ಪಿ ಹೋಗ್ಬೇಕು ಬಿಚ್ಚು ಅಂತ ಹೇಳ್ಬಿಟ್ಟು. ಅಷ್ಟು ಬೇಗ ಕಲ್ತ್ಬಿಟ್ಲು. ತುಂಬ ಜನ ತುಂಬ ಕಷ್ಟಪಡ್ತಾರೆ ಪಾಟಿ ಟ್ರೈನಿಂಗ್ ಕಲಿಸೋದಕ್ಕೆ. ಬುಕ್ಸ್ ಎಲ್ಲ ಬರುತ್ತೆ ಪಾಟಿ ಟ್ರೈನಿಂಗ್ ಪಾಟಿ ಟ್ರೈನಿಂಗ್ ಹೇಳ್ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಬುಕ್ಸ್ ಎಲ್ಲ ಓದಿಸಿ ಮಕ್ಕಳಿಗೆ ಅದೆಲ್ಲ ಮಾಡಿಸ್ತಾರಂತೆ. ಬಟ್ ನಾನು ಅದೆಲ್ಲ ಮಾಡಬೇಕಾ ಅಂತ ನನಗೊಂದು ಸ್ವಲ್ಪ ಭಯ ಇತ್ತು. ಬಟ್ ಯೋಚನೆ ಇಲ್ದಿರಂಗೆ ಆರಾಮಾಗಿ ಆಗೋಯ್ತು. ಎಷ್ಟು ಬೇಗ ಟೂ ಡೇಸ್ಗೆ ಕಲ್ತ್ಬಿಟ್ಲು ಅಂದರೆ ಫುಲ್ಲು ಫುಲ್ ಖುಷಿ ಆಗ್ತಾಯಿದೆ ನಮಗಂತೂ. ಟೂ ಇಯರ್ಸ್ ಒಳಗಡೆ ಮಕ್ಕಳು ಸ್ವಲ್ಪ ಪಾಟಿ ಟ್ರೈನಿಂಗ್ ಕಲಿಯೋದು ತುಂಬ ಕಷ್ಟ ಅಲ್ವಾ, ಆದರೆ ನಮ್ಮ ಮಗಳಂತೂ ತುಂಬ ಬೇಗ ಕಲ್ತ್ಬಿಟ್ಲು. ಇನ್ನು ಇಲ್ಲೇ ಬಂದು ನಾನು ಪಲಾವ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಪಲಾವ್ಗೆಲ್ಲ ಟೊಮೊಟೊ ಎಲ್ಲ ಕಟ್ ಮಾಡಿಬಿಟ್ಟು, ಇನ್ನು ಅವ್ಳು ಬಿಡಲ್ಲ, ಅವರಣ್ಣ ಇದ್ದಿದ್ರೆ ಸ್ವಲ್ಪ ಆಟ ಆಡ್ತಾಯಿದ್ದಲ್ಲ. ಸೊ ಅವರಪ್ಪ ರೂಮಲ್ಲಿದ್ದಾರೆ, ನಾನು ಅದಕ್ಕೆ ಅವಳಿಗೆ ಎತ್ಕೊಂಡೆ ನಾನು ಇಲ್ಲಿ ಪಲಾವ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಆರಾಮಾಗಿದ್ದಾಳೆ, ಇವಾಗ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನೊಂದೇನೆಂದರೆ ವೆಜಿಟೇಬಲ್ಸಲ್ಲಿ ಕೃತಿಕಾ ಬ್ರೊಕೊಲಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಸೊ ತುಂಬ ಒಳ್ಳೆಯದು ಬ್ರೊಕೊಲಿ ತಿನ್ನೋದ್ರಿಂದ. ಅದು ಒಂದ್ಸಲ ಅಭ್ಯಾಸ ಆದರೆ ಹಸಿದೇ ಆಗಲಿ ತಿಂದ್ಬಿಡ್ತಾರೆ. ನೋಡಿ ಇವಾಗ ಇಲ್ಲಿ ಹಸಿದೆ ತೊಗೊಂಡು ತಿಂತಾ ಇದ್ದಾಳೆ, ಆರಾಮಾಗಿ ತಿಂದ್ಬಿಡ್ತಾರೆ ಹಸಿದೆ ಆಗಲಿ. ಬ್ರೊಕೊಲಿ ಟೇಸ್ಟು ಅಷ್ಟೇ, ಏನೂ ಆಗದೆ ಇದ್ದರೂ ಆರಾ ತಿನ್ಬೋದು, ಹಸಿದಾದರೂ ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ಅಭ್ಯಾಸ ಆಗಲಿ ಅಂತ ನಾನು ಅವಾಗ ಅವಾಗ ಕೊಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ಅಭ್ಯಾಸ ಆಗಿದೆ, ಆರಾಮಾಗಿ ತಿಂತಾಳೆ ಬ್ರೊಕೊಲಿನೂ. ಇನ್ನು ಇವಾಗ ಏನು ಸ್ವಲ್ಪ ಖಾರ ಕಮ್ಮಿ ಮಾಡಿ ಹಾಕ್ಬಿಟ್ಟು ಮಾಡ್ತೀನಿ ನಾನು. ಎಲ್ಲರಿಗೂ ಒಂದೇ ಥರದ್ದು ಆಡ್ತೀನಿ, ಸಪ್ರೇಟಾಗಿ ಏನು ಮಾಡ್ತಾಯಿಲ್ಲ ಕೃತಿಕಾಗೆ ಇವಾಗ. ಇನ್ನು ಜಿಶು ಚೆಸ್ ಕಲಿಬೇಕಂತೆ, ಸೊ ಅದಕ್ಕೋಸ್ಕರ ಅವ್ರ ಅಪ್ಪನ ಹತ್ರ ತೆಗ್ಸ್ಕೊಂಡಿದ್ದಾನೆ. ಫಸ್ಟು ಅವ್ನಿಗೆ ಹೇಳ್ಕೊಡ್ಬೇಕು ಅಂದರೆ ನಮಗೆ ಬರಬೇಕಲ್ವ, ನನಗೆ ಬರಲ್ಲ. ಸೊ ಅವ್ನಿಗೆ ಏನು ಹೇಳ್ಕೊಡ್ಬೇಕು ಏನೋ, ಫಸ್ಟ್ ಇವಾಗ ನಾನು ಕಲ್ತ್ಕೊಂಡು ಮತ್ತೆ ಅವನಿಗೆ ಹೇಳ್ಕೊಡ್ಬೇಕು. ಇನ್ನು ಕೃತಿಕಾ ನೋಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲೋ ಎತ್ತಿಗೆ ಹೋಗ್ಬಿಟ್ಟಿದ್ದ ಹೋಗಿದ್ದ. ಬಟ್ ಅವಳು ರೂಮಲ್ಲಿ ಹೋಗಿದ್ರೆ ಅವಳಿಗೆ ಕಾಣಿಸ್ಬಿಡ್ತು, ಅದಕ್ಕೆ ತೊಗೊಂಡು ಬಂದು ಇಲ್ಲಿ ನನಗೆ ಹೇಳ್ಕೊಡ್ತಾ ಇದ್ದಾಳೆ, ಹಾಂ ಯಾವ ರೀತಿ ಇಡೋದು ಹೇಳ್ಕೊಡು ಅಂತ ಹೇಳ್ಬಿಟ್ಟು. ಸೊ ನಾನು ಎಲ್ಲಿಡು ಅಂದರೆ ಅಲ್ಲಿ ಇಡ್ತಾ ಇದ್ದಾಳೆ. ಸೊ ಆರಾಮಾಗಿ ಆಟ ಆಡ್ಕೊಂಡು ಕೂತ್ಕೊಂಡಿದ್ಲು. ಮಕ್ಕಳಿಗೆ ಈ ಥರ ಚಿಕ್ಕ ಮಕ್ಕಳಿಗೆ ಈ ರೀತಿಯಾದ ಏನಾದರೂ ಜೋಡಿಸೋವು ಆ ಥರವಾದರೆ ತುಂಬ ಇಂಟ್ರೆಸ್ಟಾಗಿ ಮಾಡ್ತಾರೆ. ನಡುವೆ ಕೃತಿಕಾ ಈ ಥರದ್ದು ಏನಾದರೂ ಜೋಡಿಸೋದಾಗಲಿ, ಏನಾದರೂ ಕ್ಲೀನಪ್ ಮಾಡೋದಾಗಲಿ, ಕ್ಲೀನಪ್ ಮಾಡೋಂದರೆ ಒಂದೊಂದು ಟಾಯ್ ತಗೊಂಡೋಗಿ ರೂಮಲ್ಲಿ ಇಟ್ಟು ಬರೋದು ಎಲ್ಲ ಮಾಡ್ತಾಳೆ. ಇನ್ನು ಅವಳು ಆಟ ಆಡೋ ಅಷ್ಟರಲ್ಲಿ ನನಗೆ ಇಲ್ಲಿ ಪಲಾವು ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಖಾರ ಕಮ್ಮಿ ಇತ್ತು. ಕೃತಿಕಾನು ಇದೇ ತಿಂತಾಳೆ ಅಂತ ಹೇಳ್ಬಿಟ್ಟು. ಇನ್ನು ನನಗೆ ನಮ್ಮ ಕೃತಿಕಾಗೆ ಮೊಸರು ಬಜ್ಜಿ ಇರಲೇಬೇಕು. ಕೃತಿಕಾ ಪ್ಲೈನ್ ಮೊಸರು ತಿನ್ನಲ್ಲ, ಈ ರೀತಿ ಕುಕುಂಬರು ಆನಿಯನ್ ಎಲ್ಲ ಹಾಕಿದ್ರೆ ಆರಾಮಾಗಿ ತಿಂತಾಳೆ. ಪ್ಲೈನ್ ಪ್ಲೈನ್ ಮೊಸರು ನೋಡಿದ್ರೆ ಓಡೋಗ್ತಾಳೆ, ಅದೇನೋ ಒಂಥರ ವಾಮಿಟ್ ಮಾಡ್ಕೊಂಡ ಥರ ಮಾಡಿಬಿಡ್ತಾಳೆ. ಈ ಥರ ಏನಾದರೂ ಆನಿಯನ್ ಏನಾದರೂ ಮಿಕ್ಸ್ ಮಾಡಿಕೊಟ್ರೆ ಆರಾಮಾಗಿ ತಿಂತಾಳೆ. ಇನ್ನು ಅವಳದು ಊಟ ಎಲ್ಲ ಆದಮೇಲೆ ಮಲಗಿಸ್ಬಿಟ್ಟೆ. ತುಂಬ ಚಳಿ ಇತ್ತು, ಫುಲ್ ಕವರ ಮಾಡಿಬಿಟ್ಟಿದ್ದೀನಿ, ಮುಖಕ್ಕೊಂದು ಮಾಡಿಲ್ಲ ಅಷ್ಟೇ, ಫುಲ್ಲೆಲ್ಲ ಕವರ್ ಮಾಡಿದ್ದೀನಿ. ಆರಾಮಾಗಿ ಒನ್ ಅವರು ನಂಗೆ ಡಿಸ್ಟರ್ಬ್ ಮಾಡಲ್ಲ, ಆರಾಮಾಗಿ ಒನ್ ಅವರ್ ನಿದ್ದೆ ಮಾಡಿಬಿಡ್ತಾಳೆ. ಸೊ ಅದಕ್ಕೆ ಆ ಟೈಮಲ್ಲಿ ನಾನು ಊಟ ಮಾಡಿಬಿಟ್ಟು ನನಗೇನಾದರೂ ಕೆಲಸ ಇದ್ದರೆ ನಾನು ನೋಡ್ಕೊತೀನಿ. ಇನ್ನು ನಂದು ಊಟ ಆದಮೇಲೆ ಇನ್ನು ಇಲ್ಲಿ ಸಂಕ್ರಾಂತಿ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ ತೆಲುಗು ಗ್ರೂಪವರು. ಸೊ ಜಿಶು ಡ್ಯಾನ್ಸ್ಗೆ ಇದ್ದಾನೆ ಅದರಲ್ಲಿ. ಸೊ ಅದಕ್ಕೋಸ್ಕರ ಇದು ಕಾವಲಿ ಅಂತಾರಂತೆ, ನನಗೂ ಗೊತ್ತಿಲ್ಲ, ಅವ್ರು ಹೇಳಿದ್ರು ಕಾವಲಿ ಅಂತಾರೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ರೆಡಿ ಮಾಡಿಕೊಟ್ಟಿದ್ರು, ಬಟ್ ಇದು ಸರಿಯಾಗಿ ಕುತ್ಕೊಳ್ತಾ ಇರಲಿಲ್ಲ. ಸೊ ಯಾಕೆ ಅಂತ ನಾನು ಎಷ್ಟು ಟ್ರೈ ಮಾಡಿದ್ರು ಗೊತ್ತಾಗಿಲ್ಲ. ಆಮೇಲೆ ಚೆಕ್ ಮಾಡಿದ್ರೆ ಒಂದು ಸೈಡ್ ಮಾತ್ರ ದಾರ ಕಟ್ಟಿದ್ದಾರೆ, ಇನ್ನೊಂದು ಸೈಡ್ ಕಟ್ಟಿಲ್ಲ. ಸೊ ಅದಕ್ಕೋಸ್ಕರ ಅದು ಬಿದ್ದೋಗ್ತಾ ಇದೆ ಕೆಳಗಡೆ, ಸರಿಯಾಗಿ ಕುತ್ಕೊಳ್ತಾ ಇರಲಿಲ್ಲ. ಅದಕ್ಕೆ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಬಿಗ್ ಬಾಸ್ ನೋಡ್ಕೊತಾನೆ ಇಂಥ ಟೈಮಲ್ಲೇ ನಾನು ಸ್ವಲ್ಪ ಫ್ರೀ ಇರ್ತೀನಲ್ಲ, ಸೊ ಆವಾಗ ಬಿಗ್ ಬಾಸ್ ನೋಡ್ಕೊತ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಆ ಕಾವಲಿನ. ನಾನು ನೆಕ್ಸ್ಟ್ ವಿಡಿಯೋ ಅದೇ ಹಾಕ್ತೀನಿ, ಸಂಕ್ರಾಂತಿ ವಿಡಿಯೋನ ಹಾಕ್ತೀನಿ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಇಲ್ಲಿ. ನಾನು ಹಳೆ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು ಲಾಸ್ಟ್ ಇಯರ್ ಯಾವ ರೀತಿ ಮಾಡಿದ್ರು ಏನು ಅಂತ ಹೇಳ್ಬಿಟ್ಟು, ಈ ಇಯರು ಅದೇ ರೀತಿ ಮಾಡಿದ್ದಾರೆ. ಪ ಸ್ವಲ್ಪ ಬಟ್ ಸ್ವಲ್ಪ ಚೇಂಜಸ್ ಆಗಿದೆ. ನಾನು ಎಲ್ಲ ನೆಕ್ಸ್ಟ್ ವಿಡಿಯೋ ಅದೇ ವಿಡಿಯೋ ಬರುತ್ತೆ. ಇನ್ನು ಅಷ್ಟೊತ್ತಿಗೆ ನಾನು ರೆಡಿ ಮಾಡೋ ಅಷ್ಟೊತ್ತಿಗೆ ಇನ್ನು ಜಿಶುನು ಸ್ಕೂಲಿಂದ ಬಂದ, ಹಾಗೆ ಜಿಶು ಜೊತೆ ಅವರ ಫ್ರೆಂಡೂ ಬಂದ. ಅವ್ರ ಪೇರೆಂಟ್ಸೂ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಲೇಟ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ಇನ್ನು ಸ್ಕೂಲ್ ಹತ್ರ ಯಾಕೆ ಅಂತೇಳಿ ನಮ್ಮ ಹಸ್ಬೆಂಡೇ ಕರ್ಕೊಂಡ್ಬಂದರು. ಮನೆ ಹತ್ರ ಬಂದು ಅವ್ರು ಪಿಕ್ ಮಾಡ್ತಾರೆ ಹೇಳು ಅಂತ ಹೇಳ್ಬಿಟ್ಟು, ಇನ್ನು ಅವ್ರಿಗೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಚುಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಸಾಬುದಾನ ನೆನೆಸಿಟ್ಟಿದ್ದು. ಇನ್ನು ಸಾಬುದಾನ ಮಾಡೋಕ್ಕಾಗಿಲ್ಲ, ಸೊ ಕಿಚಡಿ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ವಡೆ ಮಾಡ್ತಾಯಿದ್ದೀನಿ. ಸೇಮ್ ಮಾರ್ನಿಂಗ್ ಕಿಚಡಿಗೆ ಏನು ಹಾಕ್ತೀವೋ ಅದನ್ನೇ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಾಡಿಕೊಂಡು ವಡೆ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎರಡು ಸೇಮ್ ಒಂದೇ ಥರ ಟೇಸ್ಟ್ ಇರುತ್ತೆ, ಬಟ್ ಇದು ಆಯಿಲ್ ಜಾಸ್ತಿ ಇರುತ್ತೆ, ಅದಕ್ಕೆ ಆಯಿಲ್ ಇರಲ್ಲ ಅಷ್ಟೇ. ಕಿಚಡಿ ಥರ ಮಾಡಿಕೊಂಡ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗುತ್ತೆ, ಈ ಥರ ವಡೆ ಮಾಡಿಕೊಂಡ್ರೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಆಗುತ್ತೆ. ಬಟ್ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಜಿಶು ಅಂತೂ ತುಂಬ ಇಷ್ಟಪಟ್ಟು ತಿಂದ. ಇನ್ನು ಜಿಶು ಫ್ರೆಂಡು ಫಸ್ಟ್ ಟೈಮ್ ಅಂತ ಒಂತಿರ ತಿಂತಾ ಇರೋದು, ಬಟ್ ಅವನಿಗೂ ತುಂಬ ಇಷ್ಟ ಆಯಿತು. ಇನ್ನೊಂದು ಸತಿ ಕೇಳಿಬಿಟ್ಟು ತಗ್ಸ್ ಹಾಕ್ಸ್ಕೊಂಡ, ಇನ್ನೊಂದು ನಾಲ್ಕು ಹಾಕ್ಸ್ಕೊಂಡು ತಿಂದ. ಇನ್ನು ತಿಂದ್ಬಿಟ್ಟು ಇನ್ನು ಜಿಶು ಸ್ಕೂಲಿಂದನೇ ಟಿಕೆಟ್ ಕಳಿಸಿದ್ರು, ಹಾಕಿ ಟಿಕೆಟ್ಸು. ಸೊ ಹಾಗಾಗಿ ಇನ್ನು ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು, ಬಟ್ ಮಕ್ಳಿಗೆ ಮಾತ್ರ ಅವರು ಸ್ಕೂಲವರೇ ಟಿಕೆಟ್ ಕೊಟ್ಟಿದ್ದಾರೆ, ಬಟ್ ಪೇರೆಂಟ್ಸಿಗೆ ಗೊತ್ತಿಲ್ಲ. ಇನ್ನು ನನಗೆ ಅದು ನನಗೆ ನಾರ್ಮಲಾಗಿ ಕ್ರಿಕೆಟೇ ಅರ್ಥ ಆಗಲ್ಲ, ಯಾವಾಗಾದ್ರು ಹಸ್ಬೆಂಡ್ ಹೇಳ್ತಾ ಇದ್ದರೆ ಮಾತ್ರ ನೋಡ್ತೀನಿ ಅಷ್ಟೇ. ಇನ್ನು ಹಾಕಿ ಏನು ಅರ್ಥ ಆಗುತ್ತೆ ನನಗೆ. ಸೊ ಅದಕ್ಕೆ ನಾನೇನು ಬರಲ್ಲ, ಸುಮ್ಮನೆ ಟಿಕೆಟ್ ಯಾಕೆ ವೇಸ್ಟು, ನೀವೇ ಹೋಗಿ ಅಂತ ಹೇಳಿದ್ರು. ಇನ್ನು ಕೃತಿಕಾಗೆ ಟಿಕೆಟ್ ಇರಲ್ಲ, ಸೊ ಅದಕ್ಕೆ ಕೃತಿಕಾಗೂ ಕರ್ಕೊಂಡು ಹೋಗ್ರಿ, ಅವಳು ಸ್ವಲ್ಪ ಹೊತ್ತು ಆಟ ಆಡ್ತಾಳೆ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲರೂ ಕೃತಿಕಾನು ಕರ್ಕೊಂಡು ಅವ್ರ ಫ್ರೆಂಡ್ ಮಗನೂ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಇವರೆಲ್ಲ ಹಾಕಿ ನೋಡೋಕೆ ಹೋದರು. ಇಲ್ಲಿ ಸ್ಕೇಟಿಂಗ್ ಅಂತೆ, ಸ್ಕೇಟಿಂಗ್ ಹಾಕಿ ಅಂತೆ ಮಾಡಿದ್ದು, ಚೆನ್ನಾಗಿ ಮಾಡಿದ್ರು ಅಂತ ಹೇಳಿದರು. ಇದು Kannada sorry Canada versus America ಮಾಡಿ ಆಡಿದ್ದು. ಅಮೇರಿಕಾದವ್ರು win ಆದ್ರಂತೆ, ಕೆನಡಾದವರು ಸೋತ್ರಂತೆ. ಯಶು ಬಂದು ಹೇಳ್ತಾ ಇದ್ದೆ. ಬಟ್ ಇಲ್ಲಿ ನೋಡಿ ಇವ್ರು ಯಾವ ರೀತಿ ಅಂದರೆ ಜನ ಬರಬೇಕು ಅಂತ ಹೇಳ್ಬಿಟ್ಟು ಸ್ಕೂಲ್ ಮಕ್ಕಳಿಗೆಲ್ಲ ಫ್ರೀ ಟಿಕೆಟ್ ಕಳಿಸ್ಬಿಡೋದು, ಕಟ್ ಕೊಟ್ಟು ಕಳಿಸ್ತಾರೆ. ಮಕ್ಕಳು ಕರ್ಕೊಬರ್ಬೇಕು ಅಂದರೆ ಪೇರೆಂಟ್ಸ್ ಬರಲೇಬೇಕಲ್ವ, ಸೊ ಅದಕ್ಕೆ ಜನ ಜಾಸ್ತಿ ಬರ್ತಾರೆ ಅಂತ ಈ ರೀತಿ ಪ್ಲ್ಯಾನ್ ಮಾಡಿದ್ದಾರೆ. ಹಾಗಾಗಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಬಂದು ಕರ್ಕೊಂಡು ಮಕ್ ಪೇರೆಂಟ್ಸ್ ಬರ್ತಾರೆ. ಮಕ್ಕಳಿಗಾದರೆ ಟೆನ್ ಡಾಲರ್ಸು, ಪೇರೆಂಟ್ಸ್ಗಾದರೆ ತರ್ಟಿ ಡಾಲರ್ಸು ಟಿಕೆಟು. ಸೊ ಎಲ್ಲರೂ ಅದೇ ರೀತಿಯೇ ಅಂತೆ ಬಂದಿರೋದು, ಬೇರೆ ಯಾರೂ ಬಂದಿಲ್ವಂತೆ ನೋಡೋದಕ್ಕೆ.
To the students from Hexham Avenue Public School, thanks for being here.
ಇನ್ನೆಲ್ಲ ಸ್ಕೂಲ್ ಮಕ್ಕಳೇ ಅಲ್ವಾ, ಸೊ ಜಿಶು ಫ್ರೆಂಡ್ಸ್, ಸ್ಕೂಲಿಂದ ಬಂದಿರೋ ಫ್ರೆಂಡ್ಸ್ ಎಲ್ಲ ಬಂದಿದ್ರಂತೆ. ಸೊ ಅವರು ಅಲ್ಲಿ ನೋಡೋದಕ್ಕಿಂತ ಇವ್ರು ಆಟ ಆಡೋದೇ ಜಾಸ್ತಿ ಇತ್ತಂತೆ. ಇನ್ನು ಕೃತಿಕಾ ಅಂತೂ ಆರಾಮಾಗಿದ್ಲಂತೆ, ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ಇತ್ತಂತೆ. ಸೊ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡಿದ್ಲಂತೆ. ಸೊ ಅವಳಿಗೂ ಸ್ವಲ್ಪ ಟೈಮ್ ಪಾಸ್ ಆಗಿತ್ತು. ವಿಂಟರಲ್ಲಿ ಮನೆಯಲ್ಲಿ ಒಳ ಒಳಗಡೆನೇ ಇದ್ದು ಇದ್ದು ಅವ್ರಿಗೂ ಸ್ವಲ್ಪ ಏನು ಕೈ ಕಾಲು ಕಟ್ದಂಗೆ ಆಗೋಗಿತ್ತು. ಈ ಥರ ಔಟ್ಸೈಡ್ ಬಿಟ್ಟಿದ ತಕ್ಷಣ ಈ ನಡುವೆ ನಮಗೆ ಇಡ್ಸ್ಕೊಳಲ್ಲ, ಓಡೋಡಿ ಹೋಗ್ತಾ ಇರ್ತಾಳೆ, ಆ ರೀತಿ ಇರ್ತಾಳೆ. ಸೊ ಅದು ಅವಳು ಹಾಕಿ ಆಡಿದ್ದು ನೋಡಿಲ್ವಂತೆ. ಅವಳು ಆರಾಮಾಗಿ ಫ್ರೀ ಮೇಲ್ಗಡೆ ಸ್ವಲ್ಪ ಜಾಗ ಇತ್ತಂತೆ, ಆಟ ಆಡಿಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು ಆರಾಮಾಗಿದ್ಲಂತೆ. ಇನ್ನು ಅವರು ಅಲ್ಲಿ ಅಲ್ಲಿಗೋದ್ಮೇಲೆ ಇನ್ನು ನಾನು ನೈಟ್ಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ಮೂಲಂಗಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮೂಲಂಗಿ ಪಲ್ಯಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬಂದು ಮೂಲಂಗಿ ಪಲ್ಯಕ್ಕೋಸ್ಕರ ಈ ಪೌಡ್ರ್ ಯೂಸ್ ಮಾಡ್ತೀನಿ. ಉದ್ದಿನಬೇಳೆ ಹಾಗೂ ಒಣಮೆಣ್ಸಿನ್ಕಾಯಿ ಈ ರೀತಿ ಹುರ್ಕೊಂಡು ಬಿಡ್ತೀನಿ, ಸ್ವಲ್ಪ ಲೈಟಾಗಿ ಹುರ್ಕೊಂಡು ಅದು ಪೌಡ್ರ್ ಮಾಡಿ ಇಟ್ಕೊತೀನಿ. ಇನ್ನು ಹಾಗೆ ಮೂಲಂಗಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಚಿ ಮೂಲಂಗಿ ಕಟ್ ಮಾಡ್ಕೊಂಡಾದಮೇಲೆ ಒಂದು ಬಾಣಲೆಯಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಇದರಲ್ಲಿ ಉದ್ದಿನಬೇಳೆ ಆದರೂ ಹಾಕ್ಕೋಬೋದು, ಕಡಲೆಬೇಳೆ ಆದರೂ ಹಾಕ್ಕೋಬೋದು. ನಾನು ಆಲ್ರೆಡಿ ಉದ್ದಿನಬೇಳೆ ಪೌಡ್ರ್ ಹಾಕ್ತೀನಲ್ಲ, ಅದೇ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿನೂ ಹಾಕ್ಕೋಬೇಕು. ಇನ್ನು ಖಾರಕ್ಕೆ ಆಲ್ರೆಡಿ ಸ್ವಲ್ಪ ಪೌಡ್ರ್ ಯೂಸ್ ಮಾಡಿದ್ದೀನಿ. ಇನ್ನೊಂದು ಇಲ್ಲೊಂದು ಎರಡು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಮೂಲಂಗಿನ ಚಿಕ್ಕ ಚಿಕ್ಕದಾಗಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇರಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು ಮೂಲಂಗಿ ಪಲ್ಯ. ಒಂದ್ಸಲ ಟ್ರೈ ಮಾಡಿ. ಯಾವಾಗಲೂ ಚಟ್ನಿ ಮಾಡೋದಕ್ಕಿಂತ ಮೂಲಂಗಿ ಸಾಂಬಾರು ಚಟ್ನಿಗಿಂತ ಈ ಥರ ಒಂದ್ಸಲ ಪಲ್ಯನೂ ಟ್ರೈ ಮಾಡಿ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಉಪ್ಪು ಕ ಉಪ್ಪು ಅರಿಶಿನ ಎಲ್ಲ ಆದಮೇಲೆ ಸ್ವಲ್ಪ ಸ್ಮಾಲ್ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ಇದು ಉದ್ದಿನಬೇಳೆ ಹುರ್ಕೊಂಡಿದ್ವಲ್ಲ, ಉದ್ದಿನಬೇಳೆ ಒಣಮೆಣ್ಸಿನ್ಕಾಯಿ ಇದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ಸಾಕು, ಇವಾಗ ಇದಕ್ಕೆ ಸ್ವಲ್ಪ ಪೌಡ್ರ್ ಮಿಕ್ಸ್ ಮಾಡಿಬಿಟ್ಟು ಹಸಿ ಕೊಬ್ಬರಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಮ್ಗೆ ಇಲ್ಲಿ ಸಿಗೋದು ಕಷ್ಟ ಹಸಿ ಕೊಬ್ಬರಿ. ಅದಕ್ಕೆ ನಾನು ಒಣ ಕೊಬ್ಬರಿನೇ ಯೂಸ್ ಮಾಡ್ತೀನಿ. ಹಸಿ ಕೊಬ್ಬರಿ ಇದ್ದರೆ ಇನ್ನೂ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟ್. ಇನ್ನು ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೋಬೋದು ಅಷ್ಟೇ. ನನ್ನ ಹತ್ರ ಪಲಾವ್ಗೆಲ್ಲ ಆಗೋಗಿತ್ತು, ಪಲಾವ್ಗೆ ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ಇನ್ನು ನಾನು ಮೂಲಂಗಿ ಪಲ್ಯ ರೆಡಿ ಮಾಡಿಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ತಲೆನೋವು ಥರ ಅನ್ನಿಸ್ತಾಯಿತ್ತು, ಅದಕ್ಕೆ ಫುಲ್ ಆಯಿಲ್ ಹಾಕಿ ಫ್ರೆಶ್ ಆಗಿಬಿಟ್ಟು ಇನ್ನೇನು ಕೆಲಸ ಇರಲಿಲ್ಲ ನನಗೆ. ಸೊ ಅವ್ರು ಬಂದಮೇಲೆ ಚಪಾತಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಏನಾದರೂ ಮೂವೀಸ್ ಏನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ನೋ ಈ ಮೂವಿ ನೋಡ್ತಾಯಿದ್ದೀನಿ. ಈ ಟನ್ ಈ ಟೈಮಲ್ಲೇ ಸ್ವಲ್ಪ ಫ್ರೀಯಾಗಿ ಸಿಗೋದು ಅಂದರೆ ಮಕ್ಕಳು ಔಟ್ಸೈಡ್ ಹೋದಾಗೆ ಮನೆಯಲ್ಲಿರೋರಿಗೆ ಸ್ವಲ್ಪ ಫ್ರೀ ಟೈಮ್ ಅಂತ ಸಿಗುತ್ತೆ. ಸೊ ಆ ಟೈಮಲ್ಲಿ ಏನಾದರೂ ನಮ್ಗೆ ಇಷ್ಟವಾದಿದ್ದು ಏನಾದರೂ ಮಾಡ್ಕೊಳೋದು ಇಲ್ಲ ಏನಾದರೂ ಕೆಲಸ ಆಗಲಿ ಎಲ್ಲ ಮಾಡ್ಕೋಬೋದು. ಇನ್ನು ಅವರಿಬ್ಬರು ಬರೋ ಅಷ್ಟೊತ್ತಿಗೆ ನಾನು ಚಪಾತಿನೂ ಮಾಡಿಬಿಟ್ಟೆ. ಚಪಾತಿ ಮಾಡಿ ತಿಂದ್ಬಿಟ್ಟು ಮತ್ತೆ ಇಲ್ಲಿ ಆಟ ಆಡ್ತಾಯಿದ್ದಾರೆ. Jishu actually three years baby ಇದ್ದಾಗ ಸಾಕರ್ಗೆ ಹೋಗ್ತಾ ಇದ್ದ. ಅದು ಅದು ಎರಡು ಟೀ ಶರ್ಟ್ಸ್ ಇತ್ತು. ನಾನು ಜಿಶು ಡ್ಯಾನ್ಸ್ಗೆ ಅಂತೇಳಿ ಬಟ್ಟೆ ಎಲ್ಲ ಔಟ್ಸೈಡ್ ಇಡ್ತಾಯಿದ್ರೆ ಈ ಟೀ ಶರ್ಟ್ ಸಿಗ್ತಾ, ಅದಕ್ಕೆ ಇಬ್ಬರು ಒಂದೊಂದು ಹಾಕ್ಕೊಂಡು ಆಟ ಆಡ್ತಾ ಇದ್ದಾರೆ ಇಲ್ಲಿ ಇಬ್ಬರೂ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, bye.